ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಗಾಯ್ಸ್? ಇವತ್ತು ನಾವು ಬಂದಿರೋದು ಕನಕಪುರ ತಾಲೂಕಿನಲ್ಲಿ ವಾಣಿ ಟಾಕೀಸ್ ಹತ್ತಿರ. ಕರ್ನಾಟಕದಲ್ಲಿ ರಾಜ್ಯಾದ್ಯಂತ ಬಿಡುಗಡೆಯಾದ ಭೀಮಾ ಚಿತ್ರವು ಅಭೂತಪೂರ್ವವಾಗಿ ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿದೆ. ದುನಿಯಾ ವಿಜಯ್ ರವರ ನಿರ್ದೇಶನದ ಎರಡನೇ ಸಿನಿಮಾ ಭೀಮಾ ಇದು ಈಗಾಗಲೇ ಬಿಡುಗಡೆಯಾಗಿದೆ. ಈ ಸಿನಿಮಾ ಮಾದಕ ವಸ್ತುವಿನ ವಿರುದ್ಧ ಸಂದೇಶ ಹೊಂದಿರುವ ಸಿನಿಮಾ ಎನ್ನಲಾಗಿದೆ. ಸಿನಿಮಾದ ವಿಲ್ಲನ್ ಆದಂತಹ ಡ್ರ್ಯಾಗನ್ ಮಂಜು ಅವರು ಕನಕಪುರಕ್ಕೆ ಬಂದಿದ್ದರು. ಬನ್ನಿ, ಅವ್ರ ಹತ್ರ ಕೇಳೋಣ ಸಿನಿಮಾದ ಬಗ್ಗೆ.
ಕನಕಪುರ ಥಿಯೇಟರ್ ಬಗ್ಗೆ.
ಅದೇ ಕನಕಪುರ ನಾನು ಇಷ್ಟೊಂದು ಅದ್ದೂರಿಯಾಗಿ ನಮ್ಮನ್ನ ಬರ್ಸ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿಲ್ಲ. ತುಂಬ ಖುಷಿ ಆಗ್ತದೆ. ಮೊದಲು ಮತ್ತೆ ಮಂಜು ಅನ್ನೋರು ಮೂರು ಜನ ಇದ್ದಾರೆ. ಸಾರಿ, ಎಲ್ಲರನ್ನೂ ಇದು ಮಾಡೋಕ್ಕಾಗಲಿಲ್ಲ, ನನಗೆ ಡಿಸ್ಕ್ರೈಬ್ ಮಾಡೋಕ್ಕಾಗಲಿಲ್ಲ. ಸೊ ತುಂಬ ಖುಷಿ ಅನಿಸುತ್ತೆ ಇವಾಗ. ಯಾಕಂದರೆ ನಾವು ತುಂಬ ಕಡೆ ನೋಡಿದ್ದೀವಿ, ಈ ಥರ ಅದ್ದೂರಿಯಾಗಿ ನಾವು ನಮ್ಮನ್ನು ಮೆರವಣಿಗೆ ಕರೆಸಿ ಒಂದು ದೊಡ್ಡ ಮಟ್ಟಕ್ಕೆ ಮಾಡ್ತಾರೆ ಅಂತ ಅನ್ಕೊಂಡಿಲ್ಲ. ಸೊ ಮೊದಲು ತುಂಬ ದೊಡ್ಡ thanks.
ಅಣ್ಣ, ಕನಕಪುರ ಬರ್ತಾರೆ, ಇದೇ ಫಸ್ಟ್ ಟೈಮಾ?
First time.
ಅಣ್ಣ.
ಸೊ ಕನಕಪುರ ಜನ ಇಷ್ಟು ಪ್ರೀತಿ ತೋರಿಸ್ತಾ ಇರೋದು ತುಂಬ ಖುಷಿ ಆಗ್ತಿದೆ. ಫಸ್ಟ್ ಆಫ್ ಆಲ್ ನಮ್ಮ ದುನಿಯಾವಿ ಸರ್ಗೆ ದೊಡ್ಡ thanks ಹೇಳಬೇಕು. ಇಷ್ಟೊಂದು ಜನ ಸಂಪಾದನೆ ಮಾಡಿ ನಮಗೂ ಆ ಪ್ರೀತಿನ ಹಂಚಿರೋದಕ್ಕೆ ತುಂಬ ದೊಡ್ಡ thanks.
Okay ಅಣ್ಣ, ಓಕೆ ಅಣ್ಣ, thanks ಅಣ್ಣ.
ಕನಕಪುರ ಅಂದ್ರೇನೆ ಹಂಗೇನೆ, ಪ್ರೀತಿ ವಿಶ್ವಾಸ ಸ್ವಲ್ಪ ಜಾಸ್ತಿನೇ ಎನ್ನುತ್ತಾ ಗಾಯ್ಸ್, ಎಲ್ಲೇ ಇರು, ಹೇಗೆ ಇರು, ಎಂದೆಂದಿಗೂ ನೀ ಕನ್ನಡಿಗನಾಗಿರು. ಇಂತಿ ನಿಮ್ಮ ಆತ್ಮೀಯ ಶ್ರೀ ವಿನಯ್ ಕನಕಪುರ. ಧನ್ಯವಾದಗಳು.